Vishaka Guidelines ಮತ್ತು POSH ಕಾನೂನು ಮೌಲ್ಯ. ಈ ಪಾಠದಲ್ಲಿ ನಾವು ಆ ಘಟನೆಯ ಬಗ್ಗೆ ತಿಳಿಯೋಣ. ಅದರ ಸಹವಾಗಿಯೇ ತೋರಿಸುವ ವಿಶಾಖ ಮಾರ್ಗಗಳು ಮತ್ತು ಹೆಂಗಸರ ಮೇಲೆ ಆಗುವ ಲೈಂಗಿಕ ಕಿರುಕುಳ ಕಾಯ್ದೆ, ತಡೆಗಟ್ಟುವಿಕೆ ಪ್ರಿವೆನ್ಷನ್, ನಿಷೇಧ ಪ್ರಾಹಿಬಿಷನ್ ಮತ್ತು ಪರಿಹಾರ ರಿಡ್ರೆಸಲ್. ಇದನ್ನು 2013ರಲ್ಲಿ ಜಾರಿಗೆ ತರಲಾಯಿತು. ಇದು ಒಂದು ಘಟನೆಯಿಂದ ಪ್ರಾರಂಭವಾದ ವರ್ಷ 1992. ಬನ್ವಾರಿ ದೇವಿ ಮಹಿಳಾ ಸಮುದಾಯದ ಮತ್ತು ಗ್ರಾಮೀಣ ಬದಲಾವಣೆಯ ಪ್ರಮುಖರಾದ ಅವರು ರಾಜಸ್ಥಾನ್ ರಾಜ್ಯ ಸರ್ಕಾರದ ಮೂಲಕ ಮಹಿಳಾ ಅಭಿವೃದ್ಧಿ ಕಾರ್ಯಕ್ರಮಕ್ಕಾಗಿ ಸ್ನೇಹಿತೆ ಎಂದು ನೇಮಿಸಿಕೊಂಡಿದ್ದು, ಅವರು ಮೇಲ್ಜಾತಿ ಸಮುದಾಯಕ್ಕೆ ಸೇರಿದ 9 ತಿಂಗಳ ಬಾಲಕಿಯ ಮದುವೆಯನ್ನು ತಡೆಯಲು ಪ್ರಯತ್ನಿಸಿದರು. ಅವರು ಇದನ್ನು ಸ್ಥಳೀಯ ಆರಕ್ಷಕ ಠಾಣೆಗೆ ಪೊಲೀಸ್ ಸ್ಟೇಷನ್ ತಿಳಿಸಿದರು. ಆದರೆ ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಬನ್ವಾರಿಯವರ ಈ ಕ್ರಮಗಳಿಂದ ಆ ಸಮುದಾಯದ 5 ಪುರುಷರು ಕೋಪಗೊಂಡರು ಮತ್ತು ಬನ್ವಾರಿ ತನ್ನ ಪತಿಯೊಂದಿಗೆ ಎಲ್ಲಿ ಕೆಲಸ ಮಾಡುತ್ತಿದ್ದಳೋ ಆ ಹೊಲಕ್ಕೆ ಬಂದರು. ಅವರಲ್ಲಿ ಇಬ್ಬರು ಬನ್ವಾರಿ ದೇವಿಯ ಗಂಡನನ್ನು ಹೊಡೆದರು. ಇತರ ಮೂವರು ಒಬ್ಬೊಬ್ಬರಾಗಿ ಆಕೆಯ ಮೇಲೆ ಬಲಾತ್ಕಾರ ಮಾಡಿದರು. ಈ ಘಟನೆಯ ನಂತರ ಬನ್ವಾರಿ ದೇವಿ ಪೊಲೀಸರಿಗೆ ದಾಖಲಿಸಿದರು. ಆದರೆ ಮತ್ತೊಮ್ಮೆ ಅವಳ ಪ್ರಕರಣವನ್ನು ಪೊಲೀಸರು ನಿರ್ಲಕ್ಷ್ಯ ಮಾಡಿದರು. 1995 ಈ ಕ್ರೂರ ಘಟನೆ ಆದ ಸುಮಾರು 3 ವರ್ಷಗಳ ನಂತರ ಸ್ಥಳೀಯ ಪತ್ರಿಕೆಯಲ್ಲಿ ಬನ್ವಾರಿಯವರ ಬಗ್ಗೆ ಬರೆಯಲಾಯಿತು ಮತ್ತು Central Bureau of Investigation CBI ಅವರು ಪ್ರಕರಣವನ್ನು ಕೈಗೆತ್ತಿಕೊಂಡು ಅಂತಿಮವಾಗಿ ಆರೋಪಿಗಳನ್ನು ಬಂಧಿಸಿದರು. ಆದಾಗ್ಯೂ ಕೋರ್ಟಿನ ರಸ್ತೆ ತುಂಬ ಕಠಿಣವಾಗಿತ್ತು. ನ್ಯಾಯಾಧೀಶರನ್ನು 5 ಬಾರಿ ಬದಲಾಯಿಸಲಾಯಿತು ಮತ್ತು ನವೆಂಬರ್ 1995ರಲ್ಲಿ ಹೆಚ್ಚು ಗಂಭೀರವಾದ ಅತ್ಯಾಚಾರ ಆರೋಪದಿಂದ ತುಂಬಿದ ಆರೋಪಿಗಳನ್ನು ಶಿಕ್ಷೆ ಇಲ್ಲದೆ ಬಿಡಲಾಯಿತು. ಕೇವಲ ಹಲ್ಲೆ ಮತ್ತು ಸಣ್ಣದಾದ ಕೆಟ್ಟ ಕೆಲಸದ ಅಪರಾಧಗಳಿಗಾಗಿ 9 ತಿಂಗಳ ಜೈಲು ಶಿಕ್ಷೆ ವಿಧಿಸಲಾಯಿತು. ನ್ಯಾಯದ ಪಯಣ. ಆದಾಗ್ಯೂ ಅಪರಾಧಿ ಅಲ್ಲದ ಕಾರಣ ಬನ್ವಾರಿಯಾರಿಗೆ ನ್ಯಾಯ ಕೋರಿ ಎಂದು ಜೈಪುರದಲ್ಲಿ ಭಾರಿ ಸಾರ್ವಜನಿಕ ಪ್ರತಿಭಟನೆ ನಡೆಯಿತು. ನ್ಯಾಯವಿಲ್ಲದ ಈ ಪ್ರಕರಣದಿಂದ ಕೋಪಗೊಂಡ ಕಾರ್ಯಕರ್ತರು ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ NGO ಮತ್ತು ಸಮಾಜ ಸೇವಕರ ಒಕ್ಕೂಟದ ಮೂಲಕವೂ ರಾಜಸ್ಥಾನ್ ರಾಜ್ಯ ಮತ್ತು ಭಾರತ ಒಕ್ಕೂಟದ ವಿರುದ್ಧ ಭಾರತದ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ PIL public interest litigation ಅರ್ಜಿ ಸಲ್ಲಿಸಿತು. ವಿಶಾಖ ಎಂಬ ವೇದಿಕೆಯಡಿಯಲ್ಲಿ ಕೆಲಸದ ಸ್ಥಳಗಳು ಮಹಿಳೆಯರಿಗೆ ಸುರಕ್ಷಿತವಾಗಿರಬೇಕು ಮತ್ತು ಪ್ರತಿ ಹಂತದಲ್ಲೂ ಮಹಿಳಾ ಉದ್ಯೋಗಿಗಳನ್ನು ರಕ್ಷಿಸುವುದು ಉದ್ಯೋಗದಾತರ ಜವಾಬ್ದಾರಿಯಾಗಿರಬೇಕು ಎಂದು ಹೇಳುತ್ತದೆ.
ವಿಶಾಖ ಮಾರ್ಗಸೂಚನೆಗಳು 1997 ಭಾರತದ ಸರ್ವೋಚ್ಚ ನ್ಯಾಯಾಲಯದ ಸಂವಿಧಾನದ ಪ್ರಕಾರ, ವಿಶ್ವಸಂಸ್ಥೆಯ ನ್ಯಾಯದ ಪ್ರಕಾರ, CEDAW ಮತ್ತು ಮಹಿಳೆಯರ ಸಮಾನತೆ ಮತ್ತು ಘನತೆಯ ವಿರುದ್ಧ ಎಲ್ಲ ರೀತಿಯ ತೊಂದರೆಗಳ ಆಧಾರದ ಮೇಲೆ 1997ರಲ್ಲಿ ವಿಶಾಖ ಮಾರ್ಗಸೂಚಿಗಳು ಎಂದು ಕರೆಯಲ್ಪಡುವ ಕಾನೂನು ರಚಿಸಿದೆ. ವಿಶಾಖ ಮಾರ್ಗಸೂಚನೆಗಳಲ್ಲಿ ಎಲ್ಲ ವಿಷಯದ ಬಗ್ಗೆ ನಿರ್ದಿಷ್ಟವಾಗಿ ಮಾಹಿತಿ ಇದೆ. 1. ಕೆಲಸ ಸ್ಥಳದಲ್ಲಿ ಉದ್ಯೋಗದಾತರ ಕರ್ತವ್ಯ. 2. ಲೈಂಗಿಕ ಕಿರುಕುಳ ಎಂದರೇನು ಮತ್ತು ಲೈಂಗಿಕ ಕಿರುಕುಳವನ್ನು ತಡೆಗಟ್ಟಲು ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬಹುದು? 3. ನಿರ್ದಿಷ್ಟ ಶಿಸ್ತು ಕ್ರಮಗಳು, ಕ್ರಿಮಿನಲ್ ವಿಚಾರಣೆಗಳು ಮತ್ತು ಈ ಘಟನೆಯ ಸಂದರ್ಭದಲ್ಲಿ ಯಾವ ಕಾರ್ಯವಿಧಾನವನ್ನು ಅನುಸರಿಸಬೇಕು? 4. ಕೆಲಸದ ಸ್ಥಳದಲ್ಲಿ ಒಂದು ಸಮಿತಿಯ ಅಗತ್ಯವಿದೆ. ಸಾರ್ವಜನಿಕ ಮತ್ತು ಖಾಸಗಿ ವಲಯಗಳಲ್ಲಿ ವೇತನದಿಂದ ಸ್ವಯಂ ಪ್ರೇರಿತದವರೆಗೆ ಎಲ್ಲ ರೀತಿಯ ಉದ್ಯೋಗಗಳಿಗೆ ವಿಸ್ತರಿಸಿದ ಮಾರ್ಗಸೂಚಿಗಳನ್ನು 2013ರ ಫೆಬ್ರವರಿ 26 ರಂದು ಶಾಸನಾತ್ಮಕ ಕಾಯ್ದೆಯಾಗಿ ಔಪಚಾರಿಕಗೊಳಿಸಲಾಯಿತು.
ಕೆಲಸದ ಸ್ಥಳದಲ್ಲಿ ಮಹಿಳೆಯರ ಮೇಲಿನ ಲೈಂಗಿಕ ಕಿರುಕುಳ ತಡೆಗಟ್ಟುವಿಕೆ, ನಿಷೇಧ ಮತ್ತು ಪರಿಹಾರ ಕಾಯ್ದೆಯನ್ನು ಅನುಮೋದಿಸುವ ಮಸೂದೆಯನ್ನು ರಾಜ್ಯಸಭೆ ಅಂಗೀಕರಿಸಿತು.